ಮಕ್ಕಳವೆ ಈ ರೋಡ್ ನೋಡಿ, ಸ್ಕೂಲ್ ಮಕ್ಕಳು ದಿನನಿತ್ಯ ಇಲ್ಲೇ ಓಡಾಡೋದು. ಈ ಕರೋಟಿ ಗ್ರಾಮದಲ್ಲಿ ದಿನನಿತ್ಯ ಕಬ್ಬನ್ ಗಾಡಿ, ಲಾರಿ ಎಲ್ಲ ಇಲ್ಲೇ ಓಡಾಡ್ತವೆ. ಆದ್ರೆ ಒಬ್ಬ ಅಧಿಕಾರಿಯು ಈ ಕಡೆಗೆ ತಿರುಗಿ ನೋಡಿಲ್ಲ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಪಿಡಿಒಗೆ, ಗ್ರಾಮ ಪಂಚಾಯತಿ
ಕಿರುಕುಳ ಆಯ್ತದಪ್ಪ. ನೋಡಿ, ಕರೋಟಿ ಗ್ರಾಮದಲ್ಲಿ ನೋಡಿ ಈ ರೀತಿ ಆಗ್ಬಿಟ್ರೆ ನಾವು ಮಾಡೋದು ಹೆಂಗೆ, ಇನ್ನು ನಾವು ಹೋಗೋದು ಹೆಂಗೆ, ತಿರ್ಗಾಡೋದು ಹೆಂಗೆ? ಈ ಥರ ಆಗೋದಲ್ಲ. ಪರಿಸ್ಥಿತಿ ನೋಡಿದ್ರೆ ಜನ ತಿರ್ಗಾಡೋಕ್ಕಾಗಲ್ಲ, ದನ ಕರುಗಳು ಓಡಾಡೋಕ್ಕಾಗಲ್ಲ, ನಮಗೆ ಭಾಳ ತೊಂದರೆ ಆಗುತ್ತೆ. ಕರೋಟಿ ಗ್ರಾಮದಲ್ಲಿ ಈ ರೋಡು ನಮಗೆ ಸವಲತ್ತು ಸರಿಯಾದ ರೀತಿ ಸವಲತ್ತಿಲ್ಲ.
ಮಾಕವಳ್ಳಿ ಗ್ರಾಮ ಪಂಚಾಯಿತಿ ಕರೋಟಿ ಗ್ರಾಮದಲ್ಲಿ ಇಷ್ಟು ವರ್ಷದಿಂದ ಒಂದು ಅಭಿವೃದ್ಧಿ ಕೆಲಸನೂ ಆಗಿಲ್ಲ. ಈಗ ನೀವೇ ನೋಡ್ತಾ ಇದ್ರಿ, ಇಲ್ಲೆಲ್ಲ ಬರೀ ಗೊಜ್ಜೆ, ಪಕ್ಕದಲ್ಲಿ ಮನೆ ಐತೆ ಸಾರ. ಇದು ಆಸ್ಪತ್ರೆಯಲ್ಲಿ ಡೋಂಗಿ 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 ಅಂತ ಬಡ್ಕೋತಾರೆ. ಯಾವ ಒಂದು ಗ್ರಾಮ ಪಂಚಾಯಿತಿಯಲ್ಲಿ, ಜಿಲ್ಲಾ ಪಂಚಾಯಿತಿಯಲ್ಲಿ, ತಾಲೂಕ್ ಪಂಚಾಯಿತಿಯಲ್ಲಿ ಬಂದು ಇಲ್ಲಿ ಅರಿವನ್ನೇ ಮೂಡಿಸಿಲ್ಲ. ಪಕ್ಕದಲ್ಲೇ ಮನೆ ಐತೆ, ಮಕ್ಕಳವೆ. ಈ ರೋಡ್ ನೋಡಿ, ಸ್ಕೂಲ್ ಮಕ್ಕಳು ದಿನನಿತ್ಯ ಇಲ್ಲೇ ಓಡಾಡೋದು. ಈ ಕರೋಟಿ ಗ್ರಾಮದಲ್ಲಿ ದಿನನಿತ್ಯ ಕಬ್ಬನ್ ಗಾಡಿ, ಲಾರಿ ಎಲ್ಲ ಇಲ್ಲೇ ಓಡಾಡ್ತವೆ. ಆದ್ರೆ ಒಬ್ಬ ಅಧಿಕಾರಿಯು ಈ ಕಡೆಗೆ ತಿರುಗಿ ನೋಡಿಲ್ಲ.
ಓಕೆ, ತಾಲೂಕು ಅಧಿಕಾರಿಗಳು ಎಲ್ಲಿದ್ದಾರೆ? ಜಿಲ್ಲಾಧಿಕಾರಿಗಳು ಎಲ್ಲಿದ್ದಾರೆ? PDO ಎಲ್ಲಿದ್ದಾರೆ? ನೀವು ಬಂದ್ರಿ ನೋಡಿ, ತಿರುಗ್ರಿ ಗೊತ್ತಾಯ್ತದೆ. ಇಲ್ಲಿ ರೋಡಲ್ಲಿ ಗೊತ್ತಾಯ್ತದೆ, ತಿರುಗ್ರಿ ಗೊತ್ತಾಯ್ತದೆ. ಈ ರೋಡಲ್ಲಿ ಒಂದ್ ದಿವಸ ತಿರ್ಗೋದಿಲ್ಲ. ಬನ್ನಿ ನಿಮ್ ಗಾಡಿಲಿ, ಗಾಡಿ ಗೊಜ್ಜಾದೋಯ್ತು ಅಂತ ನೀರ್ ಹಾಕ್ತೀರಿ ಹೋಗೋಗಿ. ನಮ್ ಕಾಲೆಲ್ಲ ಕೊಳ್ಕೋಗೋರು ಯಾರ್ರಿ ಇರೋರು, ಯಾರ್ರಿ ನೋಡೋರು? ಡೆಂಗ್ಯೂ ಅಂತ ಕುತ್ಕೊಂಡು ಅಲ್ಲೇ ಹೇಳ್ತೀರಿ, ಇಲ್ಲಿ ಯಾರ್ರಿ ಮಾಡೋರು?
ಈ ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಪ್ರತಿಯೊಬ್ಬರು ಭ್ರಷ್ಟರು ಸೇರ್ಕೊಂಡಿದ್ದೀರಲ್ಲ ನೀವು ತಾಲೂಕ್ ಪಂಚಾಯತಿ ಒಳಗೆ, ಜಿಲ್ಲಾ ಪಂಚಾಯತಿ ಒಳಗೆ, ಗ್ರಾಮ ಪಂಚಾಯತಿ ಒಳಗೆ. ಬನ್ನಿ ಈಚೆಗೆ ನೋಡಿ ಹೆಂಗಾಗೈತೆ ಗ್ರಾಮ ಪಂಚಾಯತಿ ನೋಡಿ, ಊರು ನೋಡಿ ಯಾವ ಥರ ಆಗೈತೆ, ಫುಲ್ ಗೇಟ್ ನಿಂತೈತೆ ಊರುಗಳು. ದಯವಿಟ್ಟು ಬನ್ನಿ, ತಿಪ್ಪೆ ತೆರವುಗೊಳಿಸಿ. ಡೆಂಗ್ಯೂ ಅಂತ ಹೇಳ್ತಾವ್ರೆ. ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಇಲ್ಲೇ ಓಡಾಡಬೇಕು ಪ್ರತಿನಿತ್ಯ. ಕಬ್ಬನ್ನ ICLಗೆ ಇಲ್ಲೇ ನಾವು ಸಾಗಿಸ್ಬೇಕು. ನಾವು ICL ಅವರು ಎಲ್ಲೋದ್ರಿ? ಎಲ್ಲ ಸುಮ್ಮನೆ ಆಗ್ಬಿಟ್ರಿ ICL ಅವರು. ಈ ರಸ್ತೆನಾರ ಮಾಡ್ಕೊಡಿ ದಯವಿಟ್ಟು. ನಾವು ಹೆಂಗೆ ಬದುಕೋದು ICLನವರು?
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಪಿಡಿಒಗೆ, ಗ್ರಾಮ ಪಂಚಾಯತಿ ಪಿಡಿಒಗೆ, ಇಒಗೆ, ಇಒಗೆ ಬೇಕೇ ಬೇಕು, ಬೇಕೇ ಬೇಕು.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.